SRI SHANKARMAHARAJ LEELAMRUTHA. ವಂದೇ ಶಂಕರ ಶ್ರೀ ಸ್ವಾಮಿ ಸಮರ್ಥ ಶಿಷ್ಯಂ ದತ್ತಾವತಾರಂ ಸದ್ಗುರುಂ ಪ್ರಣಮಾಮ್ಯಹಂ. Lord Mountbatten. Hindu ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಗೆ ಕಷ್ಟಕಾಲ 7.5 ವರ್ಷಗಳು ಇರುತ್ತದೆ. ಅದೇ ಒಂದು ದೇಶಕ್ಕೆ 75 ವರ್ಷಗಳು ಇರುತ್ತದೆ. ಪೃಥ್ವಿರಾಜ್ ಚೌಹಾನ್ ಮಹಮ್ಮದ್ ಗೋರಿಯ ಕೈಯಲ್ಲಿ ಸೋತು ಹೋದ ಮೇಲೆ ಭಾರತವು ಮತ್ತೆ ಪರರ ಪಾಲನೆಗೊಳಗಾಯಿತು. ಕ್ರಮೇಣ ಆಂಗ್ಲರ ಕೈ ಸೇರಿತು. ದೀರ್ಘಕಾಲ ಅವರ ಕೈ ಕೆಳಗಿದ್ದು ಆಮೇಲೆ ಒಳ್ಳೆಯ ದಿನಗಳು ಬಂದ ನಂತರ ಲಾರ್ಡ್ ಮೌಂಟ್ ಬ್ಯಾಟನ್ ಭಾರತ ದೇಶದ ವೈಸ್ರಾಯ್ ಆಗಿ ಬಂದರು. 1946ರಲ್ಲಿ ಸ್ವಾತಂತ್ರ್ಯ ಹೋರಾಟವು ತೀವ್ರವಾಯಿತು. ಬ್ರಿಟಿಷ್ ಸರ್ಕಾರವು ಉದ್ಯಮವನ್ನು ನಿಲ್ಲಿಸಬೇಕೆಂದು ವೈಸ್ರಾಯ್ರವರ ಮೇಲೆ ಒತ್ತಾಯ ಹೆಚ್ಚಿಸಿದರು. ಆದರೆ ಭಾರತ ದೇಶದ ಪರಿಸ್ಥಿತಿ ಬೇರೆಯಾಗಿತ್ತು. ಆದರೆ ಆ ಸಮಯದಲ್ಲಿ ಗವರ್ನರ್ ಚುನ್ನಿಲಾಲ್ ಮೆಹ್ತಾ ಜೊತೆ ಸೇರಿ ಶ್ರೀ ಮಹಾರಾಜರನ್ನು ದರ್ಶಿಸಿದರು. ಜೀಸಸ್ ಆಗಿ ದರ್ಶನ ಕೊಟ್ಟ ಮಹಾರಾಜ್. ಲಾರ್ಡ್ ಮೌಂಟ್ ಬ್ಯಾಟನ್ ಶ್ರೀ ಮಹಾರಾಜರನ್ನು ನೋಡಿದೊಡನೆ ಕೈ ಜೋಡಿಸಿ ನಮಸ್ಕರಿಸಿದರು. ಶ್ರೀ ಮಹಾರಾಜರ ಸ್ಥಾನದಲ್ಲಿ ಜೀಸಸ್ ಕ್ರಿಸ್ತರ ದರ್ಶನವಾಯಿತು. ಆ ದರ್ಶನದಿಂದ ಆತನು ಅಮಿತಾನಂದ ಭರಿತನಾದನು. ಶ್ರೀ ಮಹಾರಾಜರು ಆತನೊಂದಿಗೆ, ನೀನು ಸ್ವಾತಂತ್ರ್ಯದ ಸಮರಯೋಧರ ಕೈಯಲ್ಲಿ ಮರಣಿಸಲಾರೆ. ಬ್ರಿಟಿಷ್ ಪ್ರಭುತ್ವವು ನಿನ್ನ ಮೇಲೆ ಯಾವ ವಿಧವಾದ ಕೇಸುಗಳು ನಮೂದಿಸದು. ಬರುವ ವರ್ಷದಲ್ಲಿ ನೀನು ಭಾರತವನ್ನು ಬಿಟ್ಟು ಹೋಗಬೇಕು. ನೀನು ಸಕಲ ಗೌರವ ಸತ್ಕಾರಗಳೊಂದಿಗೆ ನಿವೃತ್ತನಾಗುತ್ತೀಯ. ನನ್ನ ಆಶೀರ್ವಾದವು ಯಾವಾಗಲೂ ನಿನ್ನ ಮೇಲಿರುವುದು ಎಂದು ನುಡಿದರು. ವೈಸ್ರಾಯ್ ತುಂಬಾ ಸಂತೋಷಗೊಂಡನು. ಕಾಲಕ್ರಮದಲ್ಲಿ ಮೌಂಟ್ ಬ್ಯಾಟನ್ನ ಮೂಲಕ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಆತನು ತಿರುಗಿ ಇಂಗ್ಲೆಂಡ್ಗೆ ಹೋದನು. ಈ ವಿಷಯವನ್ನು ಅವನ ಜೀವನ ಚರಿತ್ರೆಯಲ್ಲಿ ಬರೆದಿದ್ದಾನೆ. ಭಾರತ ದೇಶದಲ್ಲಿ ಕೊನೆಯ ದಿನಗಳು ಎಂಬ ಹೆಸರಿನಿಂದ ಮೌಂಟ್ ಬ್ಯಾಟನ್ ಜೀವನ ಚರಿತ್ರೆಯು ಬರೆಯಲಾಗಿದೆ. ಸಿಗರೇಟಿನ ಲೀಲೆಗಳು. ಸದ್ಗುರು ಶ್ರೀ ಶಂಕರ ಮಹಾರಾಜರಿಗೆ ಸಿಗರೇಟ್ ಎಂದರು ಟೀ ಎಂದರು ಬಹಳ ಇಷ್ಟಪಡುತ್ತಿದ್ದರು. ಹನಿಡ್ಯೂ ಎಂಬ ಸಿಗರೇಟನ್ನು ಸೇದುತ್ತಿದ್ದರು. ಆ ಸಿಗರೇಟನ್ನು ಪೀವಾಲಾ ಹಟ್ವಾ ಎಂಬ ಹೆಸರಿನಿಂದ ಮಾರಾಟ ಮಾಡುತ್ತಿದ್ದರು. ಮತ್ತೊಬ್ಬ ಚಾರ್ಮಿನಾರ್ ಸಿಗರೇಟನ್ನು ಸೇದುತ್ತಿದ್ದರೆಂದು ಬರೆದಿದ್ದಾರೆ. ಆದರೆ ಆ ಕಾಲದಲ್ಲಿ ಚಾರ್ಮಿನಾರ್ ಕಂಪನಿ ಇರಲಿಲ್ಲ. ಆದ್ದರಿಂದ ಓದುಗರು ಈ ವಿಷಯವನ್ನು ಗಮನದಲ್ಲಿಡಬೇಕು. ಈ ಹನಿಡ್ಯೂ ಸಿಗರೇಟ್ ಕಂಪನಿಯು ಹೈದರಾಬಾದ್ನಲ್ಲಿ ಇದೆ. ಈ ಕಂಪನಿ ಮ್ಯಾನೇಜರ್ ಪೂನಾ ನಿವಾಸಿ ಶ್ರೀ ಶಂಕರ ಮಹಾರಾಜರ ಭಕ್ತನು. ಕಂಪನಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ತಯಾರಿಸಿದ ಮೇಲೆ 50 ಪೆಟ್ಟಿಗೆ ಸಿಗರೇಟನ್ನು ಶ್ರೀ ಮಹಾರಾಜರ ಪಾದಗಳಿಗೆ ಅರ್ಪಿಸಿ ತನ್ನನ್ನು ಆಶೀರ್ವದಿಸಿರೆಂದು 1877ರಲ್ಲಿ ಪ್ರಾರ್ಥಿಸಿದನು. ಶ್ರೀ ಮಹಾರಾಜರು ಅದನ್ನು 5 ಬೆರಳಲ್ಲಿ 5 ಸಿಗರೇಟನ್ನು ಇಟ್ಟು ಒಂದೇ ಬಾರಿಗೆ 5 ಸಿಗರೇಟನ್ನು ಸೇದಿದರು. ಈ ಸಿಗರೇಟು ನನಗೆ ಬಹಳ ಇಷ್ಟವಾಗಿದೆ. ನನ್ನ ಕೊನೆಯ ಉಸಿರಿರುವವರೆಗೂ ಈ ಬ್ರ್ಯಾಂಡಿನ ಸಿಗರೇಟನ್ನು ಸೇದುತ್ತೇನೆ ಎಂದು ಆಶೀರ್ವದಿಸಿದರು. ಈಗ ಪೀವಾಲಾ ಹಟ್ಟೆ ಹೆಸರು ಇಲ್ಲದಿದ್ದರೂ ಹನಿಡ್ಯೂ ಗೋಲ್ಡ್ ಫ್ಲೆಕ್ಸ್ ಹೆಸರಿನಿಂದ ಬಹಳ ಚೆನ್ನಾಗಿ ಮಾರಾಟವಾಗುತ್ತಿದೆ. ಶ್ರೀ ಶಂಕರ ಮಹಾರಾಜ್ ಭಕ್ತರು ಈ ಸಿಗರೇಟನ್ನು ತಪ್ಪದೇ ತೆಗೆದುಕೊಂಡು ಹೋಗಿ ಶ್ರೀ ಶಂಕರ ಮಹಾರಾಜರಿಗೆ ಅರ್ಪಿಸುತ್ತಾರೆ. ನಮ್ಮ ವಿಠಲ್ ಬಾಬಾರವರು ಸಹ ಗೋಲ್ಡ್ ಫ್ಲೆಕ್ಸ್ ಸಿಗರೇಟು ಸೇದುತ್ತಾರೆ. ಇದರ ಪ್ರಕಾರ ಶ್ರೀ ಶಂಕರ ಮಹಾರಾಜ್ ಮತ್ತು ವಿಠಲ್ ಬಾಬಾ ಒಬ್ಬರೇ ಎಂದು ಗುರುತಿಸಬೇಕು. ಟೀ ಕುಡಿಯುವುದು, ಗೋಲ್ಡ್ ಫ್ಲೆಕ್ಸ್ ಸಿಗರೇಟ್ ಸೇದುವುದೆಂದರೆ ಶ್ರೀ ಮಹಾರಾಜರಂತೆಯೇ ನಮ್ಮ ವಿಠಲ್ ಬಾಬಾರವರಿಗೂ ಸಹ ಬಹಳ ಪ್ರೀತಿ. ವಸಂತರಾವ್ ಕುಲಕರ್ಣಿ ಮಾಲಿನಗರ್ ಶುಗರ್ ಮಿಲ್ನಲ್ಲಿ ಕೆಲಸ ಮಾಡಿದಂತಹ ಶ್ರೀ JK Pradhan ಮತ್ತು ಆಶೀರ್ಬಾಯಿಯವರ ಕತೆಗಳ ನಂತರ ಹೇಳಿಕೊಳ್ಳಬೇಕಾದಂತಹ ವ್ಯಕ್ತಿ ಕುಲಕರ್ಣಿ. ಅವನು ಸಹ ಶ್ರೀ ಶಂಕರ ಮಹಾರಾಜರ ಭಕ್ತರಲ್ಲಿ ಮುಖ್ಯನಾದವನು. ಅವನೇ ಸ್ವತಃ ಹೇಳಿದ ಅನುಭವವಿದು. ಶ್ರೀ ಪ್ರಧಾನ್ನಂತೆಯೇ ವಸಂತರಾವೂ ಸಹ ಶ್ರೀ ಮಹಾರಾಜರನ್ನು ಸಸ್ವಾ ಶುಗರ್ ಮಿಲ್ನಲ್ಲಿ ಮೊದಲ ಬಾರಿಗೆ ನೋಡಿದನು. ಅವರು ಹುಚ್ಚರಂತೆ ಪ್ರವರ್ತಿಸುತ್ತಾ ಕೈಯಲ್ಲಿ ಚಾವಟಿ ಹಿಡಿದು ಯಾರನ್ನೋ ಬೈಯುತ್ತಾ ಹೆದರಿಸುತ್ತಾ ಕೆಟ್ಟ ಮಾತುಗಳಿಂದ ಬೈಯುತ್ತಾ ಕೈಯಲ್ಲಿ ಸಿಗರೇಟ್ ಇಲ್ಲವೇ ಬ್ರಾಂದಿ ಬಾಟಲನ್ನು ಹಿಡಿದು ಕಾಣಿಸುತ್ತಿದ್ದರು. ಅವರನ್ನು ನೋಡಿದೊಡನೆಯೇ ಬಹಳ ಬೇಸರವಾಗುತ್ತಿತ್ತು. ಒಮ್ಮೊಮ್ಮೆ ಕೋಪವೂ ಬರುತ್ತಿತ್ತು. ಆತನು ಪ್ರಧಾನ್ರೊಡನೆ, ಈತ ಯಾವ ಮಹಾರಾಜರು ಈ ರೀತಿ ಪ್ರವರ್ತಿಸುತ್ತಿದ್ದಾನೆ ಎಂದು ಕೇಳಿದನು. ಅದಕ್ಕೆ ಪ್ರಧಾನ್, ನಿನಗೆ ಅದೃಷ್ಟವಿದ್ದರೆ ಅವರ ಬಗ್ಗೆ ತಿಳಿಯುತ್ತದೆ ಎಂದನು. ಶ್ರೀ ಶಂಕರ ಮಹಾರಾಜರೊಡನೆ ಪ್ರಥಮ ಸಮಾಗಮ. ಇದು 1946ರಲ್ಲಿ ಶ್ರೀ ಮಹಾರಾಜರು ಪ್ರಧಾನ್ ಮತ್ತು ಆಶೀರ್ಬಾಯಿ ಮೂವರು ಫ್ಯಾಕ್ಟರಿಗೆ ಬಂದರು. ಎಂದಿನಂತೆ ಕೈಯಲ್ಲಿ ಸಿಗರೇಟು ಪೆಟ್ಟಿಗೆ, ಬ್ರಾಂದಿ ಸೀಸಾ ಇದೆ. ಕುಲಕರ್ಣಿ ಮಹಾರಾಜರನ್ನು ಮೊಟ್ಟ ಮೊದಲು ನೋಡಿದ ಅನುಭವ ಹೀಗಿದೆ. ಶ್ರೀ ಶಂಕರ ಮಹಾರಾಜರು, ಪ್ರಧಾನ್ ಮತ್ತು ಆಶೀರ್ಬಾಯಿ ಮೂವರು ಫ್ಯಾಕ್ಟರಿಯ ಆವರಣದಲ್ಲಿ ಅಲ್ಲಿಂದಿಲ್ಲಿಗೆ ನಡೆಯುತ್ತಿದ್ದಾರೆ. ವಸಂತರಾವು ವೆಲ್ಡಿಂಗ್ ಕೆಲಸ ಮಾಡುತ್ತಿದ್ದಾನೆ. ಆ ಸಮಯದಲ್ಲಿ ಶ್ರೀ ಮಹಾರಾಜರು ಕೈಯಲ್ಲಿ ಸಿಗರೇಟು ಮತ್ತು ಒಂದು ಕೈಯಲ್ಲಿ ಬ್ರಾಂದಿ ಹಿಡಿದು ಕುಲಕರ್ಣಿಯ ಹಿಂಭಾಗಕ್ಕೆ ಹೋಗಿ ಬೆನ್ನಿನ ಮೇಲೆ ಒಂದು ಸಲ ಒದ್ದರು. ಕುಲಕರ್ಣಿಯು ಬೆಚ್ಚಿಬಿದ್ದು ಒಮ್ಮೆ ಹಿಂದಕ್ಕೆ ತಿರುಗಿ ನೋಡಿದನು. ಇಷ್ಟರಲ್ಲಿಯೇ ಅವರು ಬಹಳ ದೂರ ಹೋಗಿ ನಿಂತು ಸಾವಧಾನವಾಗಿ ಸಿಗರೇಟು ಸೇದುತ್ತಿದ್ದರು. ಬೇಸರಿಕೆಯಿಂದೊಮ್ಮೆ ನೋಡಿ ಮತ್ತೆ ತನ್ನ ಕೆಲಸದಲ್ಲಿ ನಿರತನಾದನು. ಸ್ವಲ್ಪ ಸಮಯದ ನಂತರ ಮತ್ತೆರಡು ಗ್ಲಾಸು ಬ್ರಾಂದಿ ಕುಡಿದು ಫಟ್ಟೆಂದು ಮತ್ತಷ್ಟು ಗಟ್ಟಿಯಾಗಿ ಒದ್ದರು. ಆ ಏಟಿಗೆ ಮೈ ಮುರಿದು ಕೋಪದಿಂದ ಹಿಂದಕ್ಕೆ ತಿರುಗಿ ನೋಡಿದನು. ಆದರೆ ಮಹಾರಾಜರು ಬಹಳ ದೂರ ಹೋಗಿ ತನಗೆ ಏನೂ ತಿಳಿಯದಂತೆ ಹಾಯಾಗಿ ಸಿಗರೇಟು ಸೇದುತ್ತಿದ್ದರು. ತನ್ನ ಕೋಪವನ್ನು ಹತೋಟಿಯಲ್ಲಿಟ್ಟುಕೊಂಡು ಈ ಸಾರಿ ಬಂದರೆ ಎರಡು ಕಾಲುಗಳನ್ನು ಮುರಿದು ಬಿಡುತ್ತೇನೆಂದು ಮತ್ತೆ ತನ್ನ ಕೆಲಸದಲ್ಲಿ ಮಗ್ನನಾದನು ಕುಲಕರ್ಣಿ. ಆದರೆ ಮುದ್ದಾಗಿ ಮೂರನೇ ಸಲ ಒದ್ದ ಒದೆತಕ್ಕೆ ಅಲ್ಲಿಯೇ ಮೂರ್ಛೆ ಹೋದನು. ಆ ಮೂರ್ಛೆಯಿಂದ ಜ್ವರ ಬಂದಿತು. ಅವನನ್ನು ಮನೆಗೆ ಕರೆದುಕೊಂಡು ಹೋದರು. ಜ್ವರದ ತೀವ್ರತೆ ಹೆಚ್ಚಾಗಿ ಶರೀರದ ಉಷ್ಣತೆ ಹೆಚ್ಚಾಯಿತು. ಕಂಪನಿ ಡಾಕ್ಟರರಿಬ್ಬರು ಪರೀಕ್ಷಿಸಿ ಪಂಡರೀಪುರಕ್ಕೆ ಹೋಗಿ ದೊಡ್ಡಾಸ್ಪತ್ರೆಗೆ ತೋರಿಸಬೇಕೆಂದರು. ಕುಲಕರ್ಣಿಯ ಮನೆಯಲ್ಲಿ ಪರಿಸ್ಥಿತಿ ಹೀಗಿರುವಾಗ ಶ್ರೀ ಮಹಾರಾಜರು ಪ್ರಧಾನ್ ಆಶೀರ್ಬಾಯಿಯೊಡನೆ ಸೇರಿ ಬಂಗಲೆಯಲ್ಲಿ ವಿಲಾಸವಾಗಿ ನಗುತ್ತಾ ಪ್ರಧಾನನೊಡನೆ, ಸ್ವಲ್ಪ ಹೊತ್ತು ಕಾದು ನೋಡು, ಯಾವ ವಾರ್ತೆ ಬರುತ್ತದೆಯೋ ಎಂದರು. ಹಾಗನ್ನುತ್ತಿದ್ದಂತೆಯೇ ಸ್ವಲ್ಪ ಜನ ಬಂದು ವಸಂತರಾವ್ ಕುಲಕರ್ಣಿಯ ಪರಿಸ್ಥಿತಿ ಬಹಳ ಚಿಂತಾಜನಕವಾಗಿದೆ ಎಂದರು. ಅವರನ್ನು ಪಂಡರೀಪುರಕ್ಕೆ ಕರೆದುಕೊಂಡು ಹೋಗಲು ಡಾಕ್ಟರ್ ಹೇಳಿದರು ಎಂದರು. ಶ್ರೀ ಶಂಕರ ಮಹಾರಾಜರು ಬಹಳ ಆನಂದದಿಂದ, ನನ್ನನ್ನು ಕುಡುಕನೆನ್ನುತ್ತಾನಾ, ನಾನು ಕೆಟ್ಟವನಾ, ಚೆನ್ನಾಗಾಯಿತು, ಭಲೆ ಭಲೆ, ಹಾಗೇ ಆಗಬೇಕು ಎಂದರು. ಅಲ್ಲಿ ವಸಂತರಾವ್ನ ಹೆಂಡತಿ, ಏನು ಮಹಾರಾಜ್ ಹೀಗೆ ಮಾಡಿದೆ, ನನ್ನ ಗತಿ ಏನಾಗಬೇಕು ಎಂದು ರೋಧಿಸುತ್ತಿದ್ದಾಳೆ. ಅದನ್ನು ಕೇಳಿದೊಡನೆಯೇ ಶ್ರೀ ಮಹಾರಾಜರು ಕುಲಕರ್ಣಿಯ ಮನೆಗೆ ಓಡೋಡಿ ಹೋದರು. ಅವರ ಕೈಯಲ್ಲಿರುವ ಬ್ರಾಂದಿ ಲೋಟದಿಂದ ಬ್ರಾಂದಿಯನ್ನು ಅವರ ಮುಖಕ್ಕೆ ಎರಚಿ ಮತ್ತೊಂದು ಲೋಟ ಅವರು ಕುಡಿದು, ಈಗ ಜ್ವರ ಹೇಗಿದೆಯೋ ಡಾಕ್ಟರನ್ನು ನೋಡಲು ಹೇಳು ಎಂದರು. ತಕ್ಷಣವೇ ಡಾಕ್ಟರ್ ಪರೀಕ್ಷಿಸಿ, ಬಹಳ ವಿಚಿತ್ರವಾಗಿದೆ, ಜ್ವರ ಹೋಗಿ ಆರೋಗ್ಯವಂತನಾಗಿದ್ದಾನೆ ಎಂದರು. ಕುಲಕರ್ಣಿಯು ತಕ್ಷಣವೇ ಎದ್ದು ಶ್ರೀ ಮಹಾರಾಜರ ಪಾದದ ಮೇಲೆ ಬಿದ್ದು, ನನ್ನನ್ನು ಕ್ಷಮಿಸಿ ರಕ್ಷಿಸಿರಿ ಎಂದು ಬೇಡಿದನು. ಅವನನ್ನು ಎಬ್ಬಿಸಿ ತನ್ನ ಹೃದಯ ಕಪ್ಪಿಕೊಂಡರು. ಆತನ ಹೆಂಡತಿಯೊಂದಿಗೆ ನನಗೆ ಸ್ನಾನ ಮಾಡಿಸು ಎಂದರು. ಅವನ ಹೆಂಡತಿಗೆ ಆಗ 16 ವರ್ಷ ವಯಸ್ಸು, ಬಹಳ ಚಿಕ್ಕ ಹುಡುಗಿ. ಆದರೂ ತಾನು ಧೈರ್ಯವನ್ನು ತಂದುಕೊಂಡು ಮಹಾರಾಜರನ್ನು ಸ್ನಾನದ ಕೋಣೆಗೆ ಕರೆದುಕೊಂಡು ಹೋದಳು. ಸ್ನಾನ ಮಾಡಿಸಲು ಪ್ರಾರಂಭಿಸಿದೊಡನೆಯೇ 3 ವರ್ಷದ ಹುಡುಗನಂತೆ ಬದಲಾದರು. ಆಶೀರ್ಬಾಯಿಯ ಹೆಂಡತಿ ಸಹ ಶ್ರೀ ಮಹಾರಾಜರಿಗೆ ಸ್ನಾನ ಮಾಡಿಸುವ ಸಂದರ್ಭದಲ್ಲಿ ಅದೇ ವಿಧವಾದ ಅನುಭವವಾಗಿತ್ತು. ಸ್ನಾನಾನಂತರ ಗಂಡ ಹೆಂಡರಿಬ್ಬರೂ ಸೇರಿ ಶ್ರೀ ಮಹಾರಾಜರಿಗೆ ಪೂಜೆ ಮಾಡಿದರು. ಶ್ರೀ ಮಹಾರಾಜರು ಶ್ರೀಮತಿ ಕುಲಕರ್ಣಿಯನ್ನು ತನ್ನ ತೊಡೆಯ ಮೇಲೆ ಕೂಡಿಸಿಕೊಂಡು ಆಕೆಯನ್ನು ದೇವತಾ ಮೂರ್ತಿಯಂತೆ ಪೂಜಿಸಿ ಕುಂಕುಮದಿಂದ ಆಕೆಯ ಹಣೆಗೆ ದೊಡ್ಡ ತಿಲಕವನ್ನಿಟ್ಟರು. ಆಕೆಗೆ ಪೂಜೆ ಮಾಡಿದರು. ವಸಂತರಾವ್ನ ಪ್ರಥಮ ಅನುಭವ ಹೀಗೆ ನಡೆಯಿತು. ಎರಡನೆಯ ಸಮಾಗಮ. ಸ್ವಲ್ಪ ದಿನಗಳು ಕಳೆದ ಮೇಲೆ ಶ್ರೀ ಮಹಾರಾಜರು ರಾತ್ರಿ 9 ಗಂಟೆಗೆ ಕುಲಕರ್ಣಿಯ ಮನೆಗೆ ಬಂದು ವಿಸ್ಕಿ ತರಲು ಹೇಳಿದರು. ಅದಕ್ಕೆ ಕುಲಕರ್ಣಿಯು, ಈಗ ಸಮಯ 9 ಗಂಟೆಯಾಗಿದೆ, ಈಗ ಯಾವ ಅಂಗಡಿಗಳೂ ತೆರೆದಿರುವುದಿಲ್ಲ, ಹೇಗೆ ತರಲಿ ವಿಸ್ಕಿ ಎಂದನು. ಅಧಿಕ ಪ್ರಸಂಗಿತನ ಬಿಟ್ಟು ಹೇಳಿದ್ದು ಮಾಡು ಎಂದರು. ಹೆಂಡತಿಯ ಬಳಿ ಹಣ ತೆಗೆದುಕೊಂಡು ಬೇರೆ ವಿಧಿಯಿಲ್ಲದೆ ಸೈಕಲ್ಲನ್ನು ತೆಗೆಯುತ್ತಿದ್ದಾಗ ನಡೆದು ಹೋಗು ಎಂದರು ಮಹಾರಾಜರು. ಅವರ ಮಾತನ್ನು ಕಿವಿಗೆ ಹಾಕಿಕೊಳ್ಳದೆ ಸೈಕಲ್ ತೆಗೆದುಕೊಂಡೇ ಹೋದನು. ದಾರಿಯಲ್ಲಿ 3 ಸಲ ಬಿದ್ದು ಮೊಣಕಾಲಿಗೆ ಏಟು ಬಿದ್ದಿತು. ಎದ್ದು ಹೋಗುತ್ತಿದ್ದಂತೆಯೇ ಎದುರಲ್ಲಿ, ಏನಿಷ್ಟು ನಿಧಾನವಾಗಿ ಬಂದೆ, ಸೈಕಲ್ ಯಾಕೆ ತಂದೆ, ಕೊನೆ ಪಕ್ಷ ಈಗಾದರೂ ನಡೆದು ಹೋಗು ಎಂದು ಒಬ್ಬ ವ್ಯಕ್ತಿಯು ಕುಲಕರ್ಣಿಯ ಕೈಗೆ ವಿಸ್ಕಿ ಬಾಟಲನ್ನು ಕೊಟ್ಟನು. ಅದನ್ನು ತೆಗೆದುಕೊಂಡು ಹಣ ಕೊಟ್ಟು ಹಿಂತಿರುಗಿದನು. ಅವನು ಹಿಂತಿರುಗಿ ಬರುವುದರಲ್ಲಿ ಅವನ ಮನೆಯಲ್ಲಿರುವ ಶ್ರೀ ಶಂಕರ್ ಮಹಾರಾಜರು, ಪ್ರಧಾನ್, ಆಶೀರ್ಬಾಯ್, ನೀವು ಬೇಗ ಡಾಕ್ಟರನ್ನು ಕರೆಸಿ, ನಮ್ಮ ಕುಲಕರ್ಣಿ ಮೊಣಕಾಲು ಒಡೆದುಕೊಂಡು ಬರುತ್ತಿದ್ದಾನೆ ಎಂದರು. ಇಷ್ಟರಲ್ಲಿ ಕುಲಕರ್ಣಿ ಬಂದನು. ಮಹಾರಾಜರು ನಗುತ್ತಾ, ಇನ್ನು ಮುಂದೆಯಾದರೂ ಹೇಳಿದ್ದನ್ನು ಹೇಳಿದಂತೆ ಮಾಡು ಎಂದರು. ಈ ಗುಣಪಾಠವು ಕುಲಕರ್ಣಿಗೆ ಅಲ್ಲ, ನಮ್ಮೆಲ್ಲರಿಗೂ ವರ್ತಿಸುತ್ತದೆ. ಆ ದಿನ ರಾತ್ರಿ ವಸಂತರಾವ್ನನ್ನು ತನ್ನ ಬಳಿ ಮಲಗಿಸಿಕೊಂಡು ಆತನಿಗೆ ಮಂತ್ರೋಪದೇಶವನ್ನು ಕೊಟ್ಟು ಯೋಗ ಶಿಕ್ಷಣ ಕೊಟ್ಟರು. ಅವನು ಕೊನೆಯವರೆಗೂ ಅದನ್ನು ಆಚರಿಸುತ್ತಿದ್ದನು. ಗುರುವಿನ ಆಜ್ಞೆಯು ಆಚರಣೀಯವಲ್ಲವೇ? ಶ್ರೀ ಮಹಾರಾಜರು ತನ್ನ ವ್ಯಕ್ತಿಗತ ಕೆಲಸಗಳಿಗಾಗಿ, ಅಂದರೆ ಬಟ್ಟೆ ಒಗೆಯುವುದು, ಸಿಗರೇಟನ್ನು ಭದ್ರಪಡಿಸುವುದು ಮುಂತಾದ ಕೆಲಸಗಳಿಗೆ ನೇಮಿಸಿದರು. ಒಂದೇ ಸಮಯದಲ್ಲಿ ಎರಡು ಪ್ರದೇಶಗಳಲ್ಲಿ ಪ್ರಕಟವಾದದ್ದು. ವಸಂತರಾವ್ ಕುಲಕರ್ಣಿ ಹೀಗೆ ವಿವರಿಸಿದ್ದಾರೆ. ಶ್ರೀ ಶಂಕರ ಮಹಾರಾಜರು ನಮ್ಮ ಕುಟುಂಬವನ್ನು ತನ್ನ ಹೆತ್ತ ತಾಯಿಯಂತೆ ಕಾಪಾಡುತ್ತಿದ್ದರು. ಅದು 1947ನೇ ಇಸವಿ. ವರ್ಷದ ಮೊದಲಿನಲ್ಲಿ ನನ್ನ ಹೆಂಡತಿಗೆ ಹೆರಿಗೆಯಾಗಿತ್ತು. ಅವಳಿಗೆ ಹೆರಿಗೆಯಲ್ಲಿಯೇ ಪಕ್ಷಾವಾತವು ಬಂದು ಬಲಗೈ ಮತ್ತು ಬಲಗಾಲು ಬಿದ್ದು ಹೋಯಿತು. ಡಾಕ್ಟರ್ ಪಂಡರೀಪುರಕ್ಕೆ ಕರೆದುಕೊಂಡು ಹೋಗಲು ಹೇಳಿದರು. ಆಕೆಯನ್ನು ಪಂಡರೀಪುರಕ್ಕೆ ಕರೆದುಕೊಂಡು ಹೋಗಲು ಕಾರನ್ನು ತಂದೆನು. ಸರಿಯಾಗಿ ಅದೇ ಸಮಯಕ್ಕೆ ಶ್ರೀ ಮಹಾರಾಜರು ಬಂದರು. ನಾವಿರುವ ಮನೆಯಿಂದ 10 ಕಿಲೋಮೀಟರ್ ದೂರದಲ್ಲಿ ನವಾಸಾರಿಯಲ್ಲಿರುವ ಗೀಮ್ಸ್ನ ಮನೆಗೆ ಕರೆದುಕೊಂಡು ಹೋಗು ಎಂದು ಕಾರಲ್ಲಿ ಕುಳಿತರು. ಶ್ರೀ ಮಹಾರಾಜರ ಮಾತಿಗೆ ಎದುರು ಮಾತನಾಡದೆ ಕುಲಕರ್ಣಿಯು ನೇರವಾಗಿ ಗ್ರೀಮ್ಸ್ ಮನೆಗೆ ಕರೆದುಕೊಂಡು ಬಂದನು. ಅಲ್ಲಿ ಸಂಕೀರ್ತನೆಗಳು, ಭಜನೆಗಳು ರಾತ್ರಿಯೆಲ್ಲ ನಡೆಯಿತು. ಬೆಳಿಗ್ಗೆಯೇ ಹೊರಟು ಶ್ರೀ ಮಹಾರಾಜರ ಅನುಮತಿಯನ್ನು ಹೊಂದಿ ಮನೆಗೆ ಬಂದು ಬಾಗಿಲನ್ನು ಹೊಡೆದೆನು. ಆಶ್ಚರ್ಯವೇನೆಂದರೆ ನನ್ನ ಹೆಂಡತಿ ಬಂದು ಬಾಗಿಲನ್ನು ತೆರೆದಳು. ಪಕ್ಷಾವಾತದಿಂದ ಮಲಗಿರುವ ಆಕೆಯನ್ನು ಒಂಟಿಯಾಗಿ ಬಿಟ್ಟು ನಾನು ಮಹಾರಾಜರ ಜೊತೆ ಇದ್ದೆ. ರಾತ್ರಿಯೆಲ್ಲ ಭಜನೆ ಕೀರ್ತನೆಯೊಂದಿಗೆ ವಿಸ್ಕಿ ಕುಡಿಯುತ್ತಾ ಮಹಾರಾಜರೊಂದಿಗೆ ಕಳೆದೆನು. ಇಲ್ಲಿ ಗಮನಿಸಬೇಕಾದ ವಿಚಿತ್ರವಾದ ವಿಷಯವೇನೆಂದರೆ, ಆ ದಿನ ರಾತ್ರಿಯೆಲ್ಲ ಆರೋಗ್ಯ ಸರಿಯಿಲ್ಲದ ನನ್ನ ಹೆಂಡತಿಯನ್ನು ಬಿಟ್ಟು ನಾನು ಮಹಾರಾಜರೊಡನೆ ಇದ್ದೆ. ಆದರೆ ಶ್ರೀ ಮಹಾರಾಜರು ಬೆಳಗ್ಗೆಯವರೆವಿಗೂ ಬೇರೊಂದು ರೂಪದಲ್ಲಿ ನನ್ನ ಹೆಂಡತಿಯ ಮಂಚದ ಬಳಿ ಇದ್ದಾರೆ. ಬೆಳಗಾಗುತ್ತಿದ್ದಂತೆಯೇ ಅವರು ಮಾಯವಾದರು. ನನ್ನ ಹೆಂಡತಿಯ ಕಾಯಿಲೆಯೂ ಕೂಡ ಗುಣವಾಗಿ ಬೆಳಿಗ್ಗೆಯೇ ಎದ್ದು ಬಾಗಿಲು ತೆರೆದಳು. ಶ್ರೀ ಮಹಾರಾಜರಿಗೆ ನನ್ನ ಹೆಂಡತಿಯನ್ನು ಪಂಡರಿಗೆ ಕರೆದುಕೊಂಡು ಹೋಗುವುದು ಇಷ್ಟವಿಲ್ಲವೇನೋ, ಅದಕ್ಕಾಗಿಯೇ ಆ ದಿನ ರಾತ್ರಿಯೆಲ್ಲ ತನ್ನ ಜೊತೆಗೇ ಇಟ್ಟುಕೊಂಡು ನನ್ನನ್ನು ಹೋಗಲು ಬಿಡದೆ ಮತ್ತೊಂದು ರೂಪದಲ್ಲಿ ನನ್ನ ಹೆಂಡತಿಯ ಪಕ್ಷಾವಾತವನ್ನು ಅವರ ಯೋಗ ಶಕ್ತಿಯಿಂದ ಗುಣಪಡಿಸಿದರು. ಅನೇಕಾನೇಕ ಲೀಲೆಗಳಲ್ಲಿ ಇದೊಂದು. ವಸಂತರಾವ್ ಕುಲಕರ್ಣಿಯ ಅನುಭವಗಳು. ಅತಿ ಕಡಿಮೆ ಪದಾರ್ಥದಿಂದ ಹೆಚ್ಚು ಜನರಿಗೆ ಊಟ ಬಡಿಸುವುದು ದತ್ತ ಸಂಪ್ರದಾಯದಲ್ಲಿ ಈ ಲೀಲೆಯು ಹೆಚ್ಚಾಗಿ ಕಾಣುವುದು. ಅನ್ನದಾನದಿಂದ ಆತ್ಮಶಾಂತಿಯು ದೊರೆಯುತ್ತದೆಂಬುದು ನಮ್ಮ ಸಂಪ್ರದಾಯ. ಅನ್ನವೋ ರಾಮಚಂದ್ರ ಎಂಬುವವರಿಗೆ ಹಿಡಿ ಅನ್ನವನ್ನು ಕೊಡಬೇಕೆಂದರು ನಮ್ಮ ದೊಡ್ಡವರು. ಶ್ರೀ ಸಾಯಿಬಾಬಾ ಕೂಡ ಒಂದು ಹಿಡಿ ಅನ್ನವನ್ನು ಊಟಕ್ಕೆ ಮುಂಚೆ ಹೊರಗೆ ಇಟ್ಟು ಬಂದರೆ ನೂರಾರು ಅತಿಥಿಗಳಿಗೆ ಊಟವನ್ನು ಹಾಕಿದ ಫಲ ಸಿಗುವುದು ಎಂದರು. ಗುರು ಸಂಪ್ರದಾಯದಲ್ಲಿ ಊಟಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಡುತ್ತಾರೆ. ಶ್ರೀಪಾದ ಶ್ರೀ ವಲ್ಲಭಸ್ವಾಮಿ, ಶ್ರೀ ನರಸಿಂಹ ಸರಸ್ವತಿ, ಶ್ರೀ ಮಾರ್ತಾಂಡ ಮಾಣಿಕ್ಯ ಪ್ರಭು, ಶ್ರೀ ಸ್ವಾಮಿ ಸಮರ್ಥ, ಶ್ರೀ ಶಿರಡಿ ಸಾಯಿಬಾಬಾ, ಸದ್ಯದಲ್ಲಿ ನಮ್ಮೆದುರಿಗಿರುವ ದತ್ತಾವತಾರಿಗಳು ಶ್ರೀ ವಿಠ್ಠಲ್ ಬಾಬಾರವರು ಎಲ್ಲರೂ ಈ ಅನ್ನದಾನ ಕಾರ್ಯಕ್ರಮವನ್ನು ನಿರ್ವಹಿಸುತ್ತಿದ್ದಾರೆ. ಅತಿ ಸ್ವಲ್ಪ ಅಡುಗೆಯಿಂದ ನೂರಾರು ಸಾವಿರಾರು ಜನರಿಗೆ ಊಟ ಬಡಿಸುವುದು ಬಹಳ ಸಾಮಾನ್ಯವಾದ ವಿಷಯವಾಗಿದೆ. ಈವರೆವಿಗೂ ಶ್ರೀ ಗುರುಚರಿತ್ರೆಯಲ್ಲಿ ಭಾಸ್ಕರ ಶರ್ಮರ ಲೀಲೆ ತಿಳಿಯದವರಿಲ್ಲ. ಈ ವರ್ಷ ಎಂದರೆ 2006ನೇ ಫೆಬ್ರವರಿ ತಿಂಗಳಿನಲ್ಲಿ ಶ್ರೀ ವಿಠ್ಠಲ್ ಬಾಬಾರವರು ನನ್ನ ಮನೆಗೆ ಬಂದರು. ಆ ಸಂದರ್ಭದಲ್ಲಿ 20 ಜನಕ್ಕೆ ಮಾಡಿಸಿದ ಅಡುಗೆಯು 80 ಜನ ಊಟ ಮಾಡಿ ಇನ್ನೂ ರಾತ್ರಿ 20 ಜನಕ್ಕೆ ಮಿಕ್ಕಿತ್ತು. ಅಂತಹ ಲೀಲೆ ಶ್ರೀ ವಸಂತರಾವು ಕುಲಕರ್ಣಿಯ ಮನೆಯಲ್ಲಿ ಶ್ರೀ ಮಹಾರಾಜರ ದಯೆಯಿಂದ ನಡೆಯಿತು. ಈಗ ನಮ್ಮ ಕುಲಕರ್ಣಿಯವರ ಅನುಭವವನ್ನು ನೋಡೋಣ. ಒಂದು ದಿನ ರಾತ್ರಿ 10 ಗಂಟೆಯ ಸಮಯದಲ್ಲಿ ಶ್ರೀ ಮಹಾರಾಜರು ಕುಲಕರ್ಣಿಯ ಮನೆಗೆ ಬಂದರು. ಬಂದೊಡನೆ ಸತ್ಯನಾರಾಯಣ ಪೂಜೆ ಮಾಡೆಂದರು. ಸಾಧಾರಣವಾಗಿ ಈ ಪೂಜೆಯನ್ನು ಹಗಲು ಮಾಡಬೇಕು. ಶ್ರೀ ಮಹಾರಾಜರೊಡನೆ ಯಾರು ವಾದಿಸಬಲ್ಲರು? ಅದೂ ಅಲ್ಲದೆ ಅವರ ಮಾತಿಗೆ ಎದುರೇನಿದೆ? ಹೇಗೋ ಮಾಡಿ ಸಾಮಾನುಗಳನ್ನು ಸಂಗ್ರಹಿಸಿದನು. ಪುರೋಹಿತರನ್ನು ಸಿದ್ಧಪಡಿಸಿದನು. ಈ ಕಾರ್ಯಕ್ರಮದ ಜೊತೆ ಭಜನೆ ವೃಂದದವರನ್ನು ಕರೆಸಿದನು. ಈ ಕಾರ್ಯಕ್ರಮವೆಲ್ಲ ಬೆಳಗಿನ ಜಾವ 3 ಗಂಟೆಯವರೆಗೆ ನಡೆಯಿತು. ನಂತರ ಊಟ ಪ್ರಾರಂಭವಾಯಿತು. ಮಹಾರಾಜರು ಅವರ ಕೈಯಿಂದಲೇ ಕಿಚಡಿ ಮಾಡಿದರು. ಅವರು ಕಿಚಡಿ ಮಾಡುತ್ತಿರುವಾಗ ಅವರ ಕೈಯಿಂದಲೇ ಬೆಂದಿದೆಯೋ ಇಲ್ಲವೋ ಎಂದು ನೋಡಿದರು. ಆದರೂ ಮಹಾರಾಜರ ಕೈಗಳು ಸುಡಲಿಲ್ಲ. ಎಲ್ಲ ಆದ ಮೇಲೆ ವಿಮಲಳೊಡನೆ ಲಾಡು ಮಾಡೆಂದರು. ಮನೆಯಲ್ಲಿರುವ ಸಾಮಾನಿನಲ್ಲೇ ಸರಿಯಾಗಿ 11 ಮಾತ್ರ ಆದವು. ಆಗ ಮಹಾರಾಜರು ಎಲ್ಲರಿಗೂ ಬಡಿಸುವಂತೆ ಆಜ್ಞಾಪಿಸಿದರು. ಅಡುಗೆ ಮತ್ತು ಲಾಡುಗಳ ವಿಷಯ ಶ್ರೀ ಮಹಾರಾಜರಿಗೆ ಹೇಳಿದಳಾಕೆ. ಅದಕ್ಕವರು ಎಲ್ಲರಿಗೂ ಊಟ ಬಡಿಸು ಎಂದರು. ಬೆಳಗ್ಗೆ 8 ಗಂಟೆಯವರೆಗೆ ಊಟ ನಡೆಯುತ್ತಲೇ ಇದೆ. ಸುಮಾರು 70-80 ಜನ ತೃಪ್ತಿಯಾಗಿ ಊಟ ಮಾಡಿದರು. ಯಾರಿಗೂ ಯಾವ ಪದಾರ್ಥದಲ್ಲೂ ಲೋಪವಿಲ್ಲದಂತೆ ಊಟಗಳಾಯಿತು. ಇನ್ನು ಎಲ್ಲರ ಊಟವೂ ಆದ ಮೇಲೆ ನೋಡಿದರೆ ಮಾಡಿದ ಅಡುಗೆಯೆಲ್ಲ ಹಾಗೇ ಇದೆ. ಶ್ರೀ ಮಹಾರಾಜರ ಆಶೀರ್ವಾದದಿಂದ ಬಹಳ ಕಡಿಮೆ ಮಾಡಿದ ಅಡಿಗೆಯು ಅಕ್ಷಯವಾಗಿ ಎಲ್ಲರೂ ತೃಪ್ತಿಯಾಗಿ ಊಟ ಮಾಡಿದರು. ಶ್ರೀ ಶಂಕರ ಮಹಾರಾಜರ ಆಂಜನೇಯ ಸ್ವಾಮಿ ಸಮಾಧಿ ಹೊಂದುವುದಕ್ಕೆ ಸ್ವಲ್ಪ ದಿನಗಳ ಮುಂಚೆ ಕುಲಕರ್ಣಿಯನ್ನು ನಾನ್ಯಾರೋ ತಿಳಿದುಕೊಳ್ಳಬೇಕೆಂದಿದ್ದೀಯಾ ಎಂದು ಕೇಳಿದರು. ಅದಕ್ಕೆ ಆಶ್ಚರ್ಯದಿಂದ ಹೌದೆಂದನು. ಮಹಾರಾಜರು ಅವರ ಉಡುಪುಗಳನ್ನು ಬಿಚ್ಚುತ್ತಾ ಒಂದು ಕೋಣೆಯೊಳಗೆ ಕರೆದುಕೊಂಡು ಹೋದರು. ಅಲ್ಲಿ ಶ್ರೀ ಮಹಾರಾಜರ ಸ್ಥಾನದಲ್ಲಿ ಶ್ರೀ ದೊಡ್ಡ ಆಂಜನೇಯ ಸ್ವಾಮಿ ಇರುವುದನ್ನು ನೋಡಿ ಬಹಳ ಭಯಪಟ್ಟನು. ಅವರ ನಿಜ ರೂಪವನ್ನು ಧರಿಸಿದ ನಂತರ ಸ್ಥಿಮಿತಗೊಂಡನು. ಈ ವಿಧವಾದ ಅನುಭವಗಳನ್ನು ಎಷ್ಟೋ ಜನ ಭಕ್ತರಿಗೆ ಕೊಟ್ಟಿದ್ದಾರೆ. ಅವರ ಸಮಾಧಿಯ ಮುಂದೆ ಚಿಕ್ಕ ಆಂಜನೇಯ ಸ್ವಾಮಿಯ ವಿಗ್ರಹವಿರುವುದು ವಿಶೇಷ. ಭಕ್ತರು ಇದನ್ನು ಗಮನಿಸಬಹುದು. ಸಮಾಧಿಯ ನಂತರ ದರ್ಶನವನ್ನು ಕೊಟ್ಟ ಶ್ರೀ ಮಹಾರಾಜ್. ಈ ವಿಷಯವನ್ನು ಗುರುತಿಸುವುದಕ್ಕೆ ಮುಂಚೆ ಮಹಾರಾಜರು ತಮ್ಮ ಭಕ್ತರ ಆರ್ಥಿಕ ಕ್ಷೇಮವನ್ನು ಯಾವ ವಿಧದಲ್ಲಿ ನೋಡಿಕೊಳ್ಳುತ್ತಿದ್ದರೆಂಬುದು ವಸಂತರಾವು ಹೇಳಿರುವ ಈ ಕೆಳಗಿನ ಕಥೆಯಲ್ಲಿ ತಿಳಿದುಬರುತ್ತದೆ. 1950ನೇ ಜನವರಿ 1ನೇ ತಾರೀಕು ಒಂದು ಟೇಬಲ್ ಒಂದು ಕುರ್ಚಿ ಕೊಟ್ಟು ಕಾಗದದಲ್ಲಿ ಸೈನ್ ಮಾಡುವ ಕೆಲಸ ಸಿಗುತ್ತದೆ ಎಂದು ವಸಂತರಾವ್ಗೆ ಹೇಳುತ್ತಿದ್ದರಂತೆ. ಪ್ರಧಾನ್ ರಾಜೀನಾಮೆ ಮಾಡಲು ಹೇಳಿದಾಗ ಸಕ್ಕರೆ ಮಿಲ್ನಲ್ಲಿ ಸೂಪರ್ವೈಸರ್ ಕೆಲಸ ಸಿಕ್ಕಿತ್ತು. ಅವರಿಗೂ ಸಹ ಕೆಲಸದವರ ಕ್ವಾರ್ಟರ್ಸ್ನಲ್ಲಿ ಮನೆ ಕೊಟ್ಟರು. ಆದರೆ ಮಹಾರಾಜರ ದಯೆಯಿಂದ ಒಳ್ಳೆ ಮನೆ ಸಿಕ್ಕಿತು. ಅಲ್ಲಿ ಸ್ಥಿರವಾದ ಮೇಲೆ ಮಹಾರಾಜ ಶಿಷ್ಯನಾದ ಅಪ್ಪ ಗೋಸಾಮಿ ಎಂಬುವವರು ಅವರ ಮನೆಗೆ ಬಂದು ನಿಮ್ಮ ಯೋಗಕ್ಷೇಮವನ್ನು ವಿಚಾರಿಸಿ ಬರಲು ಶ್ರೀ ಮಹಾರಾಜರು ಕಳುಹಿಸಿದರು ಎಂದರು. ಊಟ ಮಾಡಿರಿ ಎಂದರೆ ಒಂದು ಪರಂಗಿ ಹಣ್ಣನ್ನು ಮತ್ತು ನೀರನ್ನು ಬಿಟ್ಟು ಬೇರೇನನ್ನೂ ತಿನ್ನಲು ಶ್ರೀ ಮಹಾರಾಜರು ಅನುಮತಿಸಿಲ್ಲ ಎಂದರು. ಒಂದು ಪರಂಗಿ ಹಣ್ಣು ಸಿಗುವ ಕಾಲವಾಗದಿದ್ದರೂ ಸಹ ಸಿಗುವುದು ವಿಶೇಷ. ಒಂದು ಹಣ್ಣನ್ನು ಸ್ವೀಕರಿಸಿ ವಸಂತರಾವರನ್ನು ಮತ್ತು ಅವರ ಕುಟುಂಬದವರನ್ನು ಆಶೀರ್ವದಿಸಿ ಹೊರಟರು. ವಸಂತರಾವ್ ಮತ್ತು ಹಲವು ಅನುಭವಗಳು. ಒಂದು ದಿನ ಶ್ರೀ ಮಹಾರಾಜರು ವಸಂತರಾವ್ನ ಮನೆಗೆ ಬಂದೊಡನೆ ಒಂದು ಕೋಣೆಯೊಳಗೆ ಹೋಗಿ ಬಾಗಿಲು ಚಿಲಕ ಹಾಕಿಕೊಂಡು, ನನ್ನನ್ಯಾರೂ ಕೂಗಬೇಡಿ, ಯಾವ ಕಾರಣಕ್ಕೂ ನನ್ನನ್ನು ಕದಲಿಸಬೇಡಿ ಎಂದರು. ಹಲವು ದಿನಗಳು ಈ ಕೋಣೆಯಲ್ಲಿಯೇ ಇದ್ದರು. ಊಟಕ್ಕಾಗಲಿ ಮಾತುಕತೆಗಾಗಲಿ ಯಾವುದಕ್ಕೂ ಹೊರಗಡೆಯೇ ಬರಲಿಲ್ಲ. ಸ್ವಲ್ಪ ಕಾಲಾನಂತರ ಏನೂ ನಡೆಯದಂತೆ ಸಹಜವಾಗಿ ಹೊರಗೆ ಬಂದರು. ಕೋಣೆಯಿಂದ ಹೊರಗೆ ಬಂದೊಡನೆ ಹೊಸ ಹೊಸ ಪ್ರದೇಶಗಳಿಂದ ಜಾನ್ ಎಂಬ ಹೆಸರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ ಕಾಗದಗಳು ಬರುತ್ತಿದ್ದವು. ಶ್ರೀ ಮಹಾರಾಜರು ಬೇರೆ ಬೇರೆ ಪ್ರದೇಶ ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಪ್ರಸಿದ್ಧರೆಂಬ ವಿಷಯ ಮುಂಚಿತವಾಗಿಯೇ ನಾವು ಪ್ರಸ್ತಾಪಿಸಿಕೊಂಡಿದ್ದೇವೆ. ಅಂತಹ ಲೀಲೆಯೇ ಈ ಕೋಣೆಯಲ್ಲಿ ಬಾಗಿಲು ಹಾಕಿಕೊಂಡ ಲೀಲೆ. ಸಮಾಧಿಯನ್ನು ಕುರಿತು ಎಚ್ಚರಿಕೆ. ವಶ್ಯ, ವಿಮಲ, ನಾನು ಸಮಾಧಿಯಾಗುತ್ತೇನೆ. ನನ್ನ ಭಾರ ಬಹಳ ಹೆಚ್ಚಾಗಿ ಹೋಯಿತು. ಚಂದ್ರಮಾನ ಶುದ್ಧ ಅಷ್ಟಮಿಯಂದು ನಾನು ಖಂಡಿತವಾಗಿಯೂ ಸಮಾಧಿಯಾಗುತ್ತೇನೆ ಎಂದರು. ವಸಂತರಾವ್ ಬೊಂಬಯಿಗೆ ಹೋಗಿ ತಿರುಗಿ ಬಂದು ರೈಲ್ವೆ ಸ್ಟೇಷನ್ನಲ್ಲಿ ಇಳಿದೊಡನೆಯೇ ಶ್ರೀ ಮಹಾರಾಜರು ಸಮಾಧಿಯಾದರೆಂಬ ವಿಷಯ ತಿಳಿದು ದಿಗ್ಭ್ರಾಂತರಾದರು. ಸಮಾಧಿಗೆ ಮುಂಚೆಯೇ ಎಷ್ಟೋ ಬಾರಿ ಸಮಾಧಿಯಾದ ನಂತರವೂ ಸಹ ತನ್ನ ಭಕ್ತರಿಗೆ ದರ್ಶನವನ್ನು ಕೊಟ್ಟು ಅವರೊಡನೆಯೇ ಇರುತ್ತೇನೆಂದು ಹೇಳಿದರು. ಅದೇ ವಿಧವಾಗಿ ಅವರ ಜೊತೆಯಲ್ಲಿಯೇ ಇರುತ್ತಿದ್ದರು. ಶ್ರೀ ಮಹಾರಾಜರ ಸಮಾಧಿಯ ನಂತರ ವಸಂತರಾವು ಮತ್ತು ಆತನ ಹೆಂಡತಿ ವಿಮಲಾ ಬೊಂಬೈಯಲ್ಲಿನ ಶೀವಾರ್ಲಾದಲ್ಲಿರುವ ಮಹಾಡ್ ಪ್ರಾಂತ್ಯಕ್ಕೆ ಅವರ ಬಂಧುಗಳ ಮನೆಗೆ ಹೋದರು. ಅವರೆಲ್ಲ ಊಟ ಮಾಡುತ್ತಿದ್ದಾಗ ಅವರ ಬಂಧುವಾದ ಪ್ರಕಾಶ ಎಂಬುವಾತನು ಬಂದು ಬೋರೋವಿಲ್ಗೆ ಖಂಡಿತವಾಗಿಯೂ ಬರಬೇಕೆಂದು ಆಹ್ವಾನಿಸಿದರು. ಅವರು ಊಟ ಮುಗಿಸಿ ಮೇವಾಡ ಉತ್ತರಕ್ಕಿರುವ ಈ ಪ್ರದೇಶಕ್ಕೆ ಹೊರಟರು. ಅಲ್ಲಿಗೆ ಸೇರಿದೊಡನೆ ಎಲ್ಲರೂ ಸೇರಿ ಊಟ ಮಾಡಲು ಕೂಗಿದರು. ಅವರು ತಮ್ಮ ಊಟವಾಯಿತೆಂದರು. ಅವರಲ್ಲಿ 8 ವರ್ಷದ 8 ಅಂಗವೈಕಲ್ಯವಿರುವ ಹುಡುಗನಿದ್ದನು. ವಶ್ಯ, ವಿಮಲ, ನಿಮ್ಮೊಡನೆ ಊಟ ಮಾಡಬೇಕೆಂದು ನಿಮ್ಮಿಬ್ಬರನ್ನು ಕರೆದೆ. ನೀವು ಊಟ ಮಾಡಿ ಬಂದಿದ್ದೀರಿ, ಏನು ಮಾಡೋಣ ಎಂದರು. ಆ ಕೂಗು ಮಹಾರಾಜರಲ್ಲದೆ ಇನ್ಯಾರೂ ಕೂಗುತ್ತಿರಲಿಲ್ಲ. ಆಗಲೇ ಶ್ರೀ ಮಹಾರಾಜರು ಸಮಾಧಿಯಾಗಿ ಬಹಳ ಕಾಲವಾಯಿತು. ಆದರೆ ಶ್ರೀ ಮಹಾರಾಜರು ಹೇಳಿದಂತೆ ಸಮಾಧಿಯಾದ ನಂತರವೂ ಸಹ ಅವರಿಗೆ ಭೌತಿಕವಾಗಿ 8 ವರ್ಷದ ಬಾಲಕನಾಗಿ ದರ್ಶನ ಕೊಟ್ಟರು. ಮಹಾರಾಜರು ಆ ಬಾಲಕನು ತನ್ನನ್ನು ಎತ್ತಿಕೊಳ್ಳೆಂದರು. ಚಿಕ್ಕ ಮಗುವನ್ನು ಎತ್ತಿಕೊಂಡಂತೆ ಆಕೆ ಆ ಬಾಲಕನನ್ನು ಎತ್ತಿಕೊಂಡಳು. ಶ್ರೀ ಮಹಾರಾಜರ ಅನುಗ್ರಹವನ್ನು ಹೊಂದಿದ ಅವರು ಎಷ್ಟು ಅದೃಷ್ಟವಂತರಲ್ಲವೇ? ಕೊನೆಯದಾಗಿ ವಸಂತರಾವು ತನ್ನ ಅನುಭವವನ್ನು ಹೀಗೆ ಹೇಳಿದ್ದಾರೆ. ಅದು 1993ನೇ ವರ್ಷ ಎಂದರೆ ಶ್ರೀ ಮಹಾರಾಜರ ಸಮಾಧಿ ಹೊಂದಿ ಆಗಲೇ 40 ವರ್ಷಗಳಾದವು. ವಸಂತರಾವ್ ಜಾರಿ ಬಿದ್ದು ಬಲಗಾಲಿನ ಮೂಳೆಯು ಮುರಿಯಿತು. ಸ್ಟೀಲ್ ರಾಡ್ ಇಟ್ಟು ಆಪರೇಷನ್ ಮಾಡಬೇಕೆಂದರು. ಡಾಕ್ಟರ್ ಕೊಲ್ಲಾಪುರದಿಂದ ಕಲ್ಯಾಣಿಗೆ ಕಾರಿನಲ್ಲಿ ಹೊರಟರು. ಸುಮಾರು 10 ಗಂಟೆಗಳ ಕಾಲ ಪ್ರಯಾಣಿಸಿ ದಾರಿಯಲ್ಲಿ ಪೂನಾದಲ್ಲಿ ಶಿರವೇಕರ್ ಮನೆಯಲ್ಲಿ ತಂಗಿದರು. ಎಲ್ಲರೂ ಕಾರಿಳಿದರು. ವಸಂತರಾವು ಮಾತ್ರ ಇಳಿಯಲಿಲ್ಲ. ಕಾರಣ ಬಹಳ ವಯಸ್ಸಾಗಿತ್ತು. ಜೊತೆಗೆ ಬಿದ್ದು ಜೊತೆಗೆ ಬಿದ್ದು ಒಡೆದ ನೋವೊಂದು ಕಡೆ. ಶಿರವೇಕರ್ ಅವರೂ ಸಹ ಇಂತಹ ತೊಂದರೆಯನ್ನು ಅನುಭವಿಸಿರುವುದರಿಂದ ಆ ನೋವು ಎಷ್ಟು ಹೆಚ್ಚಾಗಿರುವುದೆಂದು ಅವರಿಗೆ ಅನುಭವಪೂರ್ವಕವಾಗಿ ಗೊತ್ತು. ಅವರು ಹೊರಗೆ ಬಂದು ನೋವಿನಿಂದ ಬಾಧೆ ಪಡುತ್ತಿದ್ದೀರಾ ಎಂದು ಕೇಳಿದರು. ಅದಕ್ಕೆ ವಸಂತರಾವುರವರು ನನಗೆ ಈಗ ಕಮ್ಮಿಯಾಗಿ ಹೋಯಿತು ಎಂದರು. ಪೂನಾ ಪ್ರವೇಶಿಸಿದೊಡನೆಯೇ ಮಹಾರಾಜರ ದಯೆಯಿಂದ ಈ ಬಾಧೆಯು ಪೂರ್ತಿಯಾಗಿ ಹೊರಟು ಹೋಯಿತು. ಹೀಗೆ ಸಮಾಧಿಯ ನಂತರವೂ ಸಹ ಶ್ರೀ ಮಹಾರಾಜರು ಭಕ್ತರನ್ನು ಕಾಪಾಡುತ್ತಲೇ ಇದ್ದಾರೆ. ಶ್ರೀ ವಸಂತರಾವ್ ಕುಲಕರ್ಣಿ 2000 ವರ್ಷದ ಪ್ರಾರಂಭದಲ್ಲಿ ಸ್ವರ್ಗಸ್ಥರಾದರು. ಅತಿ ಬೇಸರದಿಂದ, ಕೋಪದಿಂದ, ಅಸಹ್ಯಿಸಿಕೊಳ್ಳುತ್ತಿದ್ದ ಒಬ್ಬ ವ್ಯಕ್ತಿಯನ್ನು ತನ್ನ ಭಕ್ತರಲ್ಲಿ ಮುಖ್ಯವಾದವನನ್ನಾಗಿ ಮಾಡಿಕೊಂಡು ಅವನನ್ನು ಅವನ ಕುಟುಂಬವನ್ನು ಕಣ್ಣಿನ ರೆಪ್ಪೆಯಂತೆ ಕಾಪಾಡಿದ ಶ್ರೀ ಶಂಕರ ಮಹಾರಾಜರ ದಯೆ ಎಷ್ಟೋ ದೊಡ್ಡದಲ್ಲವೇ? ಅಂತಹ ಮಹಾತ್ಮರ ದಯೆ ಅವರ ಚರಿತ್ರೆಯ ಪಾರಾಯಣದಿಂದ ನಮಗೆಲ್ಲರಿಗೂ ಸಹ ಲಭಿಸುತ್ತದೆ. ಸ್ವಾನುಭವ ಸ್ವಪ್ನ ದರ್ಶನ. ಅತಿ ಕಷ್ಟದ ಮೇಲೆ ಶ್ರೀ ಶಂಕರ ಮಹಾರಾಜರ ಚರಿತ್ರೆಯನ್ನು ಬರೆಯಬೇಕೆಂಬ ಸಂಕಲ್ಪದಿಂದ ಸುಮಾರು 1.5 ತಿಂಗಳು ಇದೇ ಕೆಲಸವಾಗಿ ಶ್ರಮಿಸಿದ್ದೇನೆ. ಪುಸ್ತಕ ಪೂರ್ತಿಯಾಯಿತಾಗಲಿ ಯಾವುದೋ ಉಳಿದು ಹೋಯಿತೆಂಬ ಯೋಚನೆ. ಬೇರೆಯ ಪುಸ್ತಕದಿಂದ ಆಯ್ದು 12 ಪೇಜುಗಳನ್ನು ಬರೆದಿದ್ದೇನೆ. ಆದರೆ ಅದಲ್ಲ, ಬೇರೆ ಏನನ್ನೋ ಮಾಡಬೇಕೆಂಬ ಹಂಬಲ. ಹೀಗಿರುವಾಗ 8/8/2009 ಮಧ್ಯಾಹ್ನ ಊಟವಾದ ಮೇಲೆ ಒಳಗಿನ ಕೋಣೆಯಲ್ಲಿ ಮಲಗಿದ್ದೆ. ನಿದ್ದೆ ಹತ್ತಿತು. ಮೈಮೇಲೆ ಎಚ್ಚರವಿಲ್ಲದಂತಹ ಗಾಢ ನಿದ್ರೆ. ನಿದ್ರೆಯಲ್ಲಿ ಒಂದು ಕನಸು. ಎಚ್ಚರವಾಗುವವರೆಗೂ ಅದು ಕನಸೆಂದು ತಿಳಿಯಲೇ ಇಲ್ಲ. ನಾನು ನನ್ನ ಹೆಂಡತಿ ಎಲ್ಲಿಗೋ ಹೋಗಿದ್ದೆವು. ನನಗಿರುವ ದುರಾಭ್ಯಾಸ ಗುಟ್ಕಾ ಅಗಿಯುವುದು. ಅದಕ್ಕಾಗಿ ಅವಳನ್ನು ಅಲ್ಲಿಯೇ ಬಿಟ್ಟು ಬಂದು ಚಿಕ್ಕ ಪೆಟ್ಟಿಗೆ ಅಂಗಡಿಗೆ ಮಾಣಿಕ್ಚಂದ್ ಕೊಳ್ಳಲು ಹೋದೆ. ಅಲ್ಲಿ ಒಬ್ಬಾತನು ಕೊಳಕಾಗಿರುವ ದಾಡಿ, ಚಿಕ್ಕ ಮುಖ, ಬೆಳೆದಿರುವ ತಲೆ ಕೂದಲು, ಪ್ಯಾಂಟು ಶರ್ಟು ಹಾಕಿಕೊಂಡು ಬಂದು ನನ್ನೊಡನೆ ನನಗೇನಾದರೂ ಕೆಲಸ ಬೇಕು ಎಂದನು. ನಾನು ಅವನೊಡನೆ ಏನು ಕೆಲಸ ಮಾಡುತ್ತೀಯಾ ಎಂದು ಕೇಳಿದೆ. ಯಾವುದಾದರೂ ಸರಿ, ಬಸ್ಸಲ್ಲಿ ಹೋಗಿ ಬರ್ತೀನಿ ಎಂದನು. ನಾನು ಆದರೆ ಪರ್ಚೇಸ್ ಮಾಡ್ತೀಯಾ ಎಂದೆ. ಆತ ಯಾವುದಾದರೂ ಪರವಾಗಿಲ್ಲ, ಇಷ್ಟಕ್ಕೆ ಮುಂಚೆ ಎಲ್ಲಿ ಮಾಡಿದ್ದೀಯಾ, ಅನುಭವವಿದೆಯಾ ಎಂದು ಕೇಳಿದೆ. ಏನೂ ಮಾತನಾಡದೆ 50 ರು ಕೊಡು ಎಂದನು. ವಾಸ್ತವಕ್ಕೆ ನನ್ನ ಬಳಿ ಹಣವಿತ್ತೋ ಇಲ್ಲವೋ ಇಲ್ಲವೆಂದುಕೊಳ್ಳುತ್ತೇನೆ. ಆದರೆ ನಾನು ಯಾಕೆ ಕೊಡಬೇಕು ನಿನಗೆ ಹಣ ಎಂದೆ. ಅದಕ್ಕಾತ ಬಹಳ ಅಧಿಕಾರದಿಂದ 50 ರು ಕೊಡು, ಹೇಳಿದ್ದು ನಿನಗಲ್ಲವೇ ಎಂದನು. ಕೋಪ ಬಂತು ನನಗೆ. ಯಾಕೋ ಕೊಡಬೇಕು ನಿನಗೆ ಎಂದೆ. ಅದಕ್ಕಿಂತ ಕೋಪವಾಗಿ ಕೊಡೆಂದರೆ ಮರ್ಯಾದೆಯಾಗಿ ಕೊಡುವಷ್ಟೇ ಎಂದನು. ನನಗೆ ತಡೆಯಲಾರದ ಕೋಪ ಬಂತು. ಹೊಡೆಯಲು ಹೋದೆ. ಇಷ್ಟರಲ್ಲಿ ಅಲ್ಲಿರುವವರು ಆತ ಹುಚ್ಚ, ಬಿಟ್ಟು ಬಿಡಿ ಎಂದರು. ಇಷ್ಟರಲ್ಲಿ ಆತ ಹೊರಟು ಹೋದ. ಟ್ಯೂಬ್ಲೈಟ್ ಉರಿದಂತೆ ನನ್ನ ತಲೆ ಕೂಡ ನಿಧಾನವಾಗಿ ಕೆಲಸ ಮಾಡಿತು. ಇವರು ಅವಧೂತರೇನೋ ಎಂದು ಆಲೋಚನೆ ಬರುವಷ್ಟರಲ್ಲಿ ಅವರು ಹೊರಟು ಹೋಗಿದ್ದರು. ಯಾವ ಕಡೆ ನೋಡಿದರೂ ಕಾಣಿಸಲಿಲ್ಲ. ಎಲ್ಲ ದಿಕ್ಕುಗಳಿಗೂ ಓಡಿ ಹೋಗಿ ನೋಡಿದೆ. ಇಷ್ಟರಲ್ಲಿ ಎಚ್ಚರವಾಗಿ ಪಕ್ಕದಲ್ಲಿರುವ ಬಾಬಾ ಜೊತೆ ಸಂಬಂಧವಿರುವ ಯೋಗಿಗಳ ಫೋಟೋ ನೋಡಿದಾಗ ಅಲ್ಲಿರುವ ಶಂಕರ್ ಮಹಾರಾಜರು ನಗುತ್ತಾ ನೋಡುತ್ತಿದ್ದಾರೆ. ಅಯ್ಯೋ, ಎಂತಹ ದೌರ್ಭಾಗ್ಯ! ಕನಸಿನಲ್ಲಿ ಸ್ವಾಮಿ ದರ್ಶನ ಕೊಟ್ಟು ಬರೀ 50 ರೂಪಾಯಿ ಕೇಳಿದರೆ ಕೊಡದೆ ಬೇಸರಗೊಂಡೆನೆ. ಕನಸಿನಲ್ಲೇ ಈ ಪರಿಸ್ಥಿತಿ ಎಂದರೆ ಇನ್ನು ನಿಜ ಜೀವನದಲ್ಲಿಯೂ ಇಷ್ಟೇ ಅಲ್ಲವೇ ಎಂದುಕೊಳ್ಳುತ್ತಿದ್ದಂತೆಯೇ ಮನಸ್ಸೆಲ್ಲ ಆನಂದದಿಂದ ತುಂಬಿಹೋಯಿತು. ಕನಸಿನಲ್ಲಿ ಕಂಡದ್ದು ಶ್ರೀ ಮಹಾರಾಜರೇ ಎಂದು ಗುರುತಿಸಿದೊಡನೆಯೇ ನನಗಾದ ಅನುಭೂತಿಯನ್ನು ವ್ಯಕ್ತಪಡಿಸಲು ನನಗೆ ತಿಳಿದ ಭಾಷೆಯೂ ಸಾಲದು. ಈ ಕನಸನ್ನು ಹಿಂದೂಪುರ ಅಶ್ವತ್ಥ ನಾರಾಯಣ ಸ್ವಾಮಿಯವರಿಗೆ ಹೇಳಿದೆ. ಶ್ರೀ ಮಹಾರಾಜರೇ ದರ್ಶನ ಕೊಟ್ಟರೆಂದು ದೃಢಪಡಿಸಿದರು. ಈ ಕನಸಾದ ನಂತರ ಶ್ರೀ ವಸಂತರಾವ್ರವರ ಕತೆ ಬರೆದು ಸೇರಿಸಿದೆ. ಇನ್ನು ಎಷ್ಟು ಸೇರಿಸುವುದು ಕೂಡಿಸುವುದು ಮಾಡುತ್ತಾರೆಯೋ ಆ ಮಹಾರಾಜರು. ಪೆನ್ನು ಹಿಡಿಯಲು ಕೈಲಾಗದ ಭಾಷಾಜ್ಞಾನವು ಎಷ್ಟು ಮಾತ್ರವೂ ಇಲ್ಲದ ನನ್ನಂತಹ ಅಜ್ಞಾನಿಯು ಬರೆಯುತ್ತಿದ್ದಾನೆಂದರೆ ಅದು ಖಂಡಿತ ಸುಳ್ಳಾಗುತ್ತದೆ. ಬರೆಸುವುದೆಲ್ಲ ಶ್ರೀ ಶಂಕರ ಮಹಾರಾಜರ ರೂಪದಲ್ಲಿರುವ ಆ ಪರಮಗುರು ಶ್ರೀ ವಿಠಲ್ ಬಾಬಾರವರೇ. ಶ್ರೀ ಶಂಕರ ಮಹಾರಾಜರ ನುಡಿಗಳು ಪ್ರಮಾಣಗಳು. 1. ಕಾಲವೇ ಎಲ್ಲಕ್ಕೂ ಮೂಲ. 2. ನಾನು ನನ್ನ ಕಾಲದ ಪ್ರಕಾರವೇ ಕರ್ತವ್ಯ ನಿರ್ವಹಣೆ ಮಾಡುತ್ತೇನೆ. ನಿಮ್ಮ ಕಾಲವೆಂದರೆ ಅದು ಬೂಟಾಟಿಕೆ ಮಾತ್ರ. 3. ಅಸಂಭವವೆಂಬುದು ನನಗೆ ಸಂಭವವೇ. 4. ಇದು ನನ್ನ ಸಂಕಲ್ಪ. 5. ನನ್ನ ಮುಂದೆ ಸರ್ಕಾರವು ಎಷ್ಟರ ಮಟ್ಟಿಗೆ ಯಾವ ಮಾತ್ರದ್ದು. 6. ನನ್ನ ಕೈಯಲ್ಲಿ ಲೇಖನಿ ಇದೆ. ಇದನ್ನು ದೃಢೀಕರಿಸುವ ಲೀಲೆಯೊಂದು ಬೆಂಗಳೂರಿನಲ್ಲಿ ನಡೆಯಿತು. ಅದ್ಭುತ ಲೀಲೆ. ಆಂಗ್ಲರ ಪರಿಪಾಲನೆಯಲ್ಲಿದ್ದ ದಿನಗಳವು. ಆ ದಿನಗಳಲ್ಲಿ ಬೆಂಗಳೂರಿನ ಬುರ್ರಿಟ್ ಕಂಪನಿ ಎಂಬ ಬ್ರಾಂದಿ ಅಂಗಡಿ ಇತ್ತು. ಅದರ ಯಜಮಾನ ಬುರ್ರಿಟ್ ಎಂಬುವವನು. ಸ್ವಾತಂತ್ರ್ಯ ಸಮರವು ತೀವ್ರವಾಗಿ ನಡೆಯುತ್ತಿದ್ದ ದಿನಗಳವು. ಅದರ ಫಲವಾಗಿ ಆಂದೋಲನಗಳು, ಹೋರಾಟಗಳು ಬಹಳ ಹೆಚ್ಚಾಗಿ ಪ್ರತಿದಿನ ಬ್ರಿಟಿಷರು ನಾನಾ ವಿಧವಾದ ಕಾನೂನುಗಳಿಂದ, ನಿಬಂಧನೆಗಳಿಂದ ಭಯಪಡಿಸುತ್ತಾ ಅಧಿಕಾರ ಚಲಾಯಿಸುತ್ತಿದ್ದರು. ಆ ದಿನಗಳಲ್ಲಿ ಎಷ್ಟು ಗಲಾಟೆಯಾದರೂ ಬ್ರಾಂದಿ ಶಾಪನ್ನು ಮುಚ್ಚಬಾರದೆಂದು, ಹಾಗೆ ಮುಚ್ಚಿದರೆ ಅವರ ಸರ್ವ ಆಸ್ತಿಯನ್ನು ಸ್ವಾಧೀನಪಡಿಸಿಕೊಳ್ಳುವಂತೆಯೂ ಕಾನೂನಿತ್ತು. ಇಷ್ಟು ಗಲಾಟೆ ನಡೆಯುತ್ತಿರುವಾಗ ನಮ್ಮ ಬ್ರಾಂದಿ ಶಾಪಿನ ಯಜಮಾನನು ಅರ್ಧ ಗಂಟೆ ತೆರೆದು ವ್ಯಾಪಾರ ಮಾಡುತ್ತಿದ್ದನು. ಈ ವಿಷಯ ಪಾಲಕರಿಗೆ ತಿಳಿದು ಆತನಿಗೆ ಕಾಂಗ್ರೆಸ್ ಪಾರ್ಟಿಯವರೊಡನೆ ಸಂಬಂಧವಿದೆಯೆಂದು ಆರೋಪಣೆಯನ್ನು ಹೊರಿಸಿ ಅವನ ಸರ್ವ ಆಸ್ತಿಯನ್ನು ಸ್ವಾಧೀನಪಡಿಸಿಕೊಂಡರು. ನಿನ್ನೆಯವರೆಗೂ ಧನವಂತನಾಗಿದ್ದ ಬುರ್ರಿಟ್ ಈ ದಿನ ಕಡುಬಡವನಾಗಿ ಹೋದನು. ಆ ಪರಿಸ್ಥಿತಿಯಲ್ಲಿ ಆತನ ಸ್ನೇಹಿತನು ಶ್ರೀ ಮಹಾರಾಜರನ್ನು ಕುರಿತು ಹೇಳಲು ಆತನು ಶ್ರೀ ಮಹಾರಾಜರನ್ನು ದರ್ಶಿಸಿದನು. ಶ್ರೀ ಮಹಾರಾಜರು ಆತನನ್ನು ಕೋರ್ಟಿಗೆ ಹೋಗುವಂತೆ ಸಲಹೆ ನೀಡಿದರು. ಆತನು ಕೋರ್ಟಿಗೆ ಹೋಗಲು ಸರಕಾರಕ್ಕೆ ಅನುಕೂಲವಾಗಿ ತೀರ್ಪು ಬಂದಿತು. ಮತ್ತೆ ಆತನನ್ನು ಹೈಕೋರ್ಟಿಗೆ ಹೋಗಲು ಹೇಳಿದರು. ಅಲ್ಲಿಯೂ ಸಹ ಅದೇ ಕತೆ. ಮತ್ತೆ ಸುಪ್ರೀಂ ಕೋರ್ಟಿಗೆ ಹೋದನು. ಅಲ್ಲಿಯೂ ಅದೇ ವಿಧವಾಗಿ ಸೋತು ಹೋದನು. ಇಷ್ಟು ವ್ಯಾಜ್ಯಗಳಿಗೂ ಅವನ ಸ್ನೇಹಿತನೇ ಖರ್ಚು ಮಾಡಿದನು. ಆತನು ಈ ಕಷ್ಟಗಳೆಲ್ಲ ಪಟ್ಟು ಬಹಳ ನೊಂದು ನಶಿಸಿ ಹೋದನು. ಆರ್ಥಿಕವಾಗಿ ವ್ಯಾಪಾರದಿಂದ ಬಂದ ನಷ್ಟದಿಂದ ಮತ್ತು ಕೋರ್ಟು ಕೇಸಿನಲ್ಲಿ ಸೋತು ಹೋದದ್ದರಿಂದ ಬಹಳ ಬೇಸರಗೊಂಡಿದ್ದನು. ಈ ಕಷ್ಟದಲ್ಲಿ ಆತನು, ನಾನು ಪೂರ್ತಿಯಾಗಿ ನಶಿಸಿ ಹೋಗಿದ್ದೇನೆ. ಈ ಕುಡುಕನನ್ನು ಮಹಾರಾಜರೆಂದು ಯಾರನ್ನುತ್ತಾರೆ? ಕುಡಿದ ಮತ್ತಿನಿಂದ ಏನೇನೋ ಪೊಗಳುತ್ತಾನೆ. ಅದನ್ನು ನಂಬಿ ನಾನು ಮೋಸ ಹೋದೆ ಎಂದು ಮತಿತಪ್ಪಿ ಬಿದ್ದು ಹೋದನು. ಶ್ರೀ ಶಂಕರ ಮಹಾರಾಜರು ಯಾರನ್ನೂ ಮೋಸ ಮಾಡುವುದಿಲ್ಲ. ಎಲ್ಲ ಆಗಲಿಲ್ಲ ಎಂದರು. ಶ್ರೀ ಶಂಕರ ಮಹಾರಾಜರು ಒಂದು ಕಾಗದದಲ್ಲಿ ತೀರ್ಪನ್ನು ಬರೆದು ಬುರ್ರಿಟ್ ಕೈಗೆ ಕೊಟ್ಟು, ತೀರ್ಪು ಬಂದ ದಿನ ನೀನು ಒಂದು ಶಿಲೆಗೆ ನಮಸ್ಕಾರ ಮಾಡುವೆ ಎಂದರು. ವರ್ಷಗಳು ಕಳೆದು ಹೋದವು. 1947ರಲ್ಲಿ ಮಹಾರಾಜರು ಸಮಾಧಿ ಹೊಂದಿದರು. ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದಿತು. ಹೊಸ ಸರ್ಕಾರವು ಹಳೆಯ ರಾಜಕೀಯದ ಕಕ್ಷೆಯಿಂದ ಅನ್ಯಾಯವಾಗಿ ಶಿಕ್ಷೆಯನ್ನು ವಿಧಿಸಿದ ಕೋರ್ಟು ಕೇಸುಗಳೆಲ್ಲವನ್ನೂ ಮತ್ತೆ ತೆರೆದು ಎಲ್ಲೆಲ್ಲಿ ಅನ್ಯಾಯ ನಡೆದಿದೆಯೋ ಅವರಿಗೆಲ್ಲ ನ್ಯಾಯವನ್ನು ಒದಗಿಸಿದರು. ಅದರ ಪ್ರಕಾರ ನಮ್ಮ ಬುರ್ರಿಟ್ ಕೇಸನ್ನೂ ಸಹ ಮತ್ತೆ ನೋಡಿ ಆತನಿಗೆ ಅನ್ಯಾಯ ನಡೆಯಿತೆಂದು ಆತನ ಆಸ್ತಿ ವ್ಯಾಪಾರವನ್ನು ಹಿಂತಿರುಗಿಸಿದರು. ಆತನನುಭವಿಸಿದ ಕಷ್ಟಗಳಿಗೆ ಪರಿಹಾರವಾಗಿ 1 ಲಕ್ಷ ರೂಪಾಯಿ ಹಣವನ್ನು ಕೊಟ್ಟರು. ಈ ತೀರ್ಪನ್ನು ಕೇಳಿದೊಡನೆಯೇ ಆತನು ಪೂನಾ ಸೇರಿ ಶ್ರೀ ಮಹಾರಾಜರಿಗಾಗಿ ವಿಚಾರಿಸಿದನು. ಅವರು ಆಗಲೇ ಸ್ವಲ್ಪ ವರ್ಷಗಳ ಹಿಂದೆ ಸಮಾಧಿಯಾದರೆಂದು ತಿಳಿದು ನೇರವಾಗಿ ಪಾದುಕೆಗಳ ಬಳಿ ತಲೆ ಚಚ್ಚಿಕೊಂಡು ಅಳತೊಡಗಿದನು. ಹಣೆ ಒಡೆದು ರಕ್ತವು ಸುರಿಯಿತು. ಅಯ್ಯೋ, ಮಹಾರಾಜರನ್ನು ನಿಂದಿಸಿದನೆ ಎಂದು ಹೊರಳಾಡುತ್ತಾ ಬಿದ್ದು ಅಳುತ್ತಾ ಅವರ ಸಮಾಧಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಶ್ರೀ ಮಹಾರಾಜರು ಹೇಳಿದಂತೆ ಅವರ ಮುಂದೆ ಸರ್ಕಾರವು ಎಷ್ಟು ಮಾತ್ರ ಪೆನ್ನು ಅವರ ಕೈಯಲ್ಲಿ ಹಿಡಿದು ತೀರ್ಪನ್ನು ಬರೆದರು. ಆ ದಿನ ಅವರು ಬರೆದ ತೀರ್ಪು ಅವರ ಸಮಾಧಿಯ ನಂತರ ನಿಜವಾಗಿ ಬುರ್ರಿಟ್ ಕಳೆದುಕೊಂಡ ಆಸ್ತಿಯೇ ಅಲ್ಲದೆ ಲಕ್ಷ ರೂಪಾಯಿಗಳ ಪರಿಹಾರವೂ ದೊರೆಯಿತು. ನಾನೇ ಸೃಷ್ಟಿಕರ್ತನು, ನಿಮ್ಮಿಂದ ಏನನ್ನೂ ತೆಗೆದುಕೊಳ್ಳಲು ಬರಲಿಲ್ಲ. ನೀವೇನಾದರೂ ಮಾಡಲಿಚ್ಛಿಸಿದರೆ ನಿಮ್ಮ ಪ್ರೇಮವೊಂದೇ ನನಗೆ ಸಾಕು. ಪ್ರೇಮದ ಹಸಿವು ನನಗೆ ಬಹಳ ಹೆಚ್ಚು ಎನ್ನುತ್ತಾರೆ ಶ್ರೀ ಶಂಕರ ಮಹಾರಾಜರು. ಇಲ್ಲಿಗೆ 8ನೇ ದಿನದ ಪಾರಾಯಣವು ಸಮಾಪ್ತಿಯಾಯಿತು. ಶ್ರೀ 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 ಸ್ವಾಮಿ ಸಮರ್ಥ ಪ್ರಿಯ ಶಿಷ್ಯ ಶಂಕರ ಮಹಾರಾಜ್ ಕಿ ಜೈ.